ಕೊಡಿ ಮೇಡಮ್, ದಯವಿಟ್ಟು ದುಡ್ಡು ಕೊಡಿ. ನಾನು ಕೊಟ್ಟರೆ ದುಡ್ಡು ಕೊಡಿ.
ಅಮಿತ್ ಬಾಯಲ್ಲಿ.
ಅಮಿತನ ಕೈಲೇ ಹೇಳ್ಸಿ, ನಾನು ಬಿಡಲ್ಲ. ನೀವು ದುಡ್ಡು ಕೊಡೋದು ನಮ್ಮ ಹತ್ರನೇ ಇಸ್ಕೊಂಡು ನಮ್ಮನ್ನೇ ವೀಡಿಯೋ ಮಾಡ್ಕೊಂಡ್ರೆ ನೀವು ಇನ್ನೂ ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ. ನಾಳೆ ಅಮಿತನ್ ದುಡ್ಡು ಕೊಟ್ಟಿದ್ನಿಲ್ವಾ? ಈಗ ಗೊತ್ತಾಯ್ತಾರೆ ನೀವು.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಬ್ಲ್ಯಾಕ್ ಮೇಲಲ್ಲ ಮೇಡಮ್, ನನ್ನ ದುಡ್ಡು ನನಗೆ ಕೊಡಿ. ಕೊಟ್ಟಿಲ್ಲ ಅಂದರೆ ನಾನು ಬೇಡ. ಅವ್ನು ಕೇಳಿ ಅಮಿತ್, ನಾನು ನಿಂಗೆ ದುಡ್ಡು ಕೊಟ್ಟಿದ್ದೆ ಇಲ್ವೇನಾ?
ಬ್ಲ್ಯಾಕ್ ಮೇಲ್.
ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡು? ಕರೆಕ್ಟಾಗಿ ಹೇಳು.
ಸುಳ್ಳು ಸುಳ್ಳು ಹೇಳ್ತಾರೆ.
ಇಲ್ಲ ಇಲ್ಲ, ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು.
ಹೆದರ್ಕೊಂಡು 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 ಯಾಕೆ ಹೇಳಿ?
ಹೇಳು ಮೇಡಮ್ ಅಮಿತ್. ಇಲ್ಲ ಇಲ್ಲ ಅಮಿತ್, ದುಡ್ಡು ಕೊಡೋಗಂಟ ನಾನು ಎಲ್ಲಿ ಬಿಡ್ತೀನಿ?
ಮೆಂಬರು ಅಂತ
ನಾನು ದುಡ್ಡು ಕೊಡಿ ಮೇಡಮ್ ನೀವು.
ಹೇಳಿದ್ರು.
ನಾನು ಸುಮ್ಮನೆ ಬಿಡಲ್ಲ. ನಾನು ಪ್ಲೀಸ್ ನಾನು ದುಡ್ಡು ಕೊಡಿ. ಅಮಿತ್ ಕೊಟ್ಟಿದ್ನೇ ಇಲ್ವಾ ಸತ್ಯ ಹೇಳು.
ಮೆಂಬರು ಅಂತ
ಹಾಂ, ಮತ್ತೆ ಅವ್ನು ಹೇಳ್ತಿಲ್ವ ಮೇಡಮ್ 15,000 ಕೊಟ್ಟಿನ?
ಕೊಟ್ಟನೆ.
ನೀವು 15,000 ಕೊಡಿ. ತೆಗೀರಿ ಬ್ಯಾಗು, ಬ್ಯಾಗ್ ತೋರಿಸಿ, ದುಡ್ಡು ಬಂದಿಲ್ಲ ಅಂತ ತೋರಿಸಿ, ಬ್ಯಾಗ್ ತೋರಿಸಿ, ತೆಗೀರಿ ಬ್ಯಾಗ್ ತೋರಿಸಿ, ಕೊಡಿ.
ಹಾಂ, ತಗೋ ತಗೋ ತಗೋ. ನಾನು ಯಾಕೆ ತೊಗೊಳ್ಳಿ ನಿನ್ನ ದುಡ್ಡು?
ಎಲ್ಲ ಕೊಡಿ, ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ.
ನನ್ನ ಬ್ಯಾಗ್.
ಆಯಿತು, ಬ್ಯಾಗ್ ತೋರಿಸಿ, ದುಡ್ಡು ಕೊಡಿ. ನಾನು ಬಿಡಲ್ಲ, ನಾನು ಸುಮ್ಮನೆ ಹೇಳ್ತಿರೋದಲ್ಲ.
ಆಯ್ತು, ತಗೊಳ್ಳಿ ಬಿಡು.
ದುಡ್ಡು ಕೊಡಿ.
ಅಯ್ಯೋ, ಬೈಕ್ ತೊಗೊಂಡು ರೈಡ್ ಮಾಡಿ ನೋಡಿ, ಇಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ಕೊಟ್ಟಿರೋದಾ? ನೀವು ಪಂಚಾಯತಿ, ನೀವು ದುಡ್ಡು ಕೊಡಿ ಮೇಡಮ್, ನೀವು ನಾನು ದುಡ್ಡು ಕೊಡಿ.
ಅಧಿಕಾರಿ ನಾನು ಮನ್ಗೆರೆ ಅಟ್ಯಾಕ್ ಮಾಡ್ತಾರೆ.
ಅಲ್ಲ, ಅಟ್ಯಾಕ್ ಏನಲ್ಲ, ದುಡ್ಡು ಕೊಡಿ.
ಸುಳ್ಳು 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 ಸುಳ್ಳು, ಬರೀ ಸುಳ್ಳು ಸುಳ್ಳು.
ಯಾಕೆ ದುಡ್ಡು ಇಸ್ಕೊಳ್ಳಿಲ್ವಾ 15,000 ರೂಪಾಯಿ ಬೆಳಗ್ಗೆ?
ಇದು ಸುಳ್ಳೆ.
ನಾನು ಇಲ್ಲ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಎಲ್ಲರಿಗೂ ಗೊತ್ತಲ್ಲ.
ಇದು ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ಲಿಲ್ಲ ಅಂದರೆ ಬ್ಲ್ಯಾಕ್ ಮೇಲ್.
ನೀವು ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ? ದುಡ್ಡು ಕೊಟ್ರಿ ನಂದ.
ನನಗೆ ಯಾಕ್ರಿ ಕೊಡ್ತೀರಾ?
ಅಲ್ಲ ನಂದು ಕೇಳಿ ಅಮಿತ್ನ, ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೇಳೋಣ ಎಲ್ಲರನ್ನೂ.
ಯಾಕೆ ಕೊಡ್ತೀರಾ? ಹಾಂ, ಅಮಿತ್ ಯಾಕೆ ಕೊಡ್ತಾನೆ ನನಗೆ?
ಅಮಿತ ಕೊಟ್ಟಿದ್ದೀಲ್ವಪ್ಪ 15,000 ರೂಪಾಯಿ? ನೀವು ಮಾಡಿ ಒಳ್ಳೆ ಸೀರೆ ಆಯ್ತಲ್ಲ, ನೀವು ದುಡ್ಡು ಕೊಡಿ, ನಾನು ದುಡ್ಡು ಕೊಡಿ, ನಾನು ಹೊಟ್ಟೋಯ್ತೀನಿ.
ಸುಳ್ಳು ಸುಳ್ಳು ಎಲ್ಲ ಎಣ್ಣೆ ಮರ
ಈಗ ಅಮಿತನ ಕೇಳಿ ಆಯ್ತು, ನೀವು ಕೇಳಿ ಮೇಡಮ್ ರೇ ಅಮಿತ್ನ.
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ಲಿಲ್ಲ ಅಂತ
ಹಾಂ, ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ, ನಾನು ಏನೇ ಮಾಡಿ ಕೇಳ್ತಾ ಇದ್ದೀನಾ?
ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ.
ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ. ಹಾಂ, ನಿಮಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು?
ನಿಮ್ಗೆ ನಾಚಿಕೆ?
ಹಾಂ ಹಾಂ, ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು?
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ತಿರಲ್ಲ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ನಿಜವಾಗ್ಲೂ ಬಸ್ ಹತ್ತಿರ ಬಿಡಲ್ಲ.
ನಾನು ಕೊಟ್ಟಿಲ್ಲ ಇವರು, ಸುಳ್ಳು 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 ಮಾಡ್ತಾ ಇದ್ದಾರೆ ಇವರು.
ಅಲ್ಲಿಗೆ ಬರ್ತೀನಿ, ನೋಡೋಣ. ಆಯಿತು, ಬ್ಯಾಗ್ ತೋರಿಸಿ ಮೇಡಮ್, ಬ್ಯಾಗ್ ತೋರಿಸಿ ಮೇಡಮ್, ದುಡ್ಡಿಲ್ಲ ಅಂತ, ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್.
ಹಾಂ, ತಗೋ ತಗೋ, ನಾನೇ ಕಿಸ್ಕೊಳ್ಳಿ.
ಹಾಂ, ಮತ್ತೆ ತೋರಿಸು, ಬ್ಯಾಗ್ ತೆಗ್ದು ನೀನೇ ತೋರಿಸಿ.
ಏ ತಗೋ, ನೋಡ್ಕೊಳ್ಳಪ್ಪ, ನಾನೇ ಕಿಸ್ಕೊಳ್ಳಿ ನಿನ್ನ.
ಹಾಂ, ನೋಡ್ಕೊಳ್ಳಿ. ದುಡ್ಡು ಕೊಡಿ ನಂದ ಅಷ್ಟೇ, ನಾನು ಬಿಡಕ್ಕಲ್ಲ.
ಸುಳ್ಳು ಸುಳ್ಳು ಹೇಳ್ಕೊಂಡು
ನಾನು ದುಡ್ಡು ಕೊಡಿ, ನೀವು ನನ್ನ ದುಡ್ಡು ಕೊಡಿ. ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಅಮಿತನ ಕೈಲಿ ಹೇಳ್ಸಿ.
ಅಮಿತ್ ಸುಳ್ಳು ಹೇಳೋದಿಲ್ಲ.
ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದರೆ ಬೇಡ ನನಗೆ ದುಡ್ಡು.
ಅಮಿತ್ ಕೊಟ್ಟಿಲ್ಲ, ಅಮಿತ ಕೊಡ್ತಾನೆ.
ಹಾಂ, ಕೇಳಿ ಅಮಿತನ ಕೇಳಿ, ಕೇಳಿ ಮೇಡಮ್ ಅಮಿತನ ಕೇಳಿ ಮೇಡಮ್.
ಸುಳ್ಳು ಸುಳ್ಳು ಹೇಳ್ಕೊಂಡು ಹೆದರ್ಸ್ಕೊಂಡು ಹೆದರ್ಸ್ಕೊಂಡು
ಎದುರಿಸ್ಕೊಂಡು ಯಾಕೆ ನೀವು ಕೊಟ್ಟಿರೋ ದುಡ್ಡನ್ನ ಕೊಡಲಿಲ್ಲ ಅಂದರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗೈತ್ರೆ? ಕೊಡಿ ನಾನು ದುಡ್ಡು, ಕೆಲಸ ಬೇಡ ಏನು ಬೇಡ, ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್.
ನೀವು ಯಾಕೆ ಕೊಡ್ತೀರ? ನಿಮ್ಮ ಹತ್ರ
ಅಲ್ಲಿ ಕೇಳಿ ಅಮಿತ್ನ, ಅವ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ ಬೇಡ, ಅವ್ನು ಕೊಟ್ಟಿಲ್ಲ ಅಂತ ಅವ್ನ ಮುಂಗಡೆ ಹೇಳಿ ಬನ್ನಿ. ಅಮಿತ್ ನೀನು ದುಡ್ಡು ಕೊಟ್ಟಿಲ್ಲ ಅಂತ. ಹಾಂ, ನೀವು ಸರಿಯಾದಕ್ಕ, ನೀವು ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಹಾಂ ಸುಳ್ಳು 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 ಮಾಡ್ತೀನಿ.
ನಾನೇ ಕೇಳಿಸ್ಕೊಳ್ಳ. ಸುಳ್ಳು ಸುಳ್ಳು ಹೇಳ್ಕೊಂಡು ಇವರು ಮೆಂಬರು, ಕ್ಯಾತನಹಳ್ಳಿ ಮೆಂಬರು ಬರೀ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮನ್ಗೆರೆ, ಬರೇ ಬ್ಲ್ಯಾಕ್ ಮೇಲು, ಸುಳ್ಳು ಸುಳ್ಳು.
ದುಡ್ಡು ಕೊಡಮ್ಮ ನೀನು, ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನು, ಸಾಕು. ನೀನು ದುಡ್ಡು ಕೊಡಮ್ಮ ಇಸ್ಕೊಂಡ್ರದ ಮೇಡಮ್, ದುಡ್ಡು ಕೊಡಿ ಮೇಡಮ್ ನೀನು.
ಅವ್ರು ಹೇಳ್ದಂಗೆ ನರೇಗಾ ಓಡ್ಬೇಕಂತೆ, ತುಂಬಿದ ಕೆರೆಗೆಲ್ಲ ಎಣ್ಣೆ ಮರ ಓಡ್ಬೇಕಂತೆ.
ಮೊಬೈಲ್ ತೋರಿಸಿ ಮೇಡಮ್, ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್.
ನಾನೇ ಕಿಸ್ಕೊಳ್ಳಿ ನಿನ್ನ ಹತ್ರ?
ಪೊಲೀಸರಿಗೆ ಫೋನ್ ಮಾಡಿ ನೀವು ದುಡ್ಡು ಇಸ್ಕೊಬಿಟ್ಟು ನೀನು ನಾ.
ಅಮಿತ್.